ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಕರ್ಕ ರಾಶಿಯ ಮಮತಾಮಯ ಬಂಧುಗಳೇ, ನಿಮ್ಮ ಜೀವನದಲ್ಲಿ ಈಗ ನಿಶ್ಶಬ್ದವಾಗಿ ಆದರೆ ಗಂಭೀರವಾಗಿ ಮಹತ್ವದ ಬದಲಾವಣೆಗಳು ನಡೀತಾ ಇವೆ. ನೀವು ಎಲ್ಲರ ಭಾರವನ್ನು ನಿಮ್ಮ ಹೃದಯದ ಮೇಲೆ ಹೊತ್ತುಕೊಂಡು ಬದುಕುವ ಸ್ವಭಾವದವರು. ನಿಮ್ಮ ಕುಟುಂಬ, ನಿಮ್ಮ ಸ್ನೇಹ, ನಿಮ್ಮ ಸಂಬಂಧಗಳಿಗಾಗಿ ನೀವು ನಿಮ್ಮ ಸಂತೋಷವನ್ನೇ ತ್ಯಾಗ ಮಾಡಿದ್ದೀರಿ. ಯಾರಿಗೂ ನೋವಾಗಬಾರ್ದು ಎಂಬ ಕಾರಣಕ್ಕೆ ನಿಮ್ಮ ನೋವನ್ನು ಮರೆಮಾಚಿಕೊಂಡಿದ್ದೀರಿ. ಆದರೆ ನಿಮ್ಮ ಈ ಕಾಳಜಿಯನ್ನೇ ಕೆಲವರು ದೌರ್ಬಲ್ಯ ಅಂತ ಭಾವಿಸಿ ನಿಮ್ಮ ಭಾವನೆಗಳನ್ನು ಬಳಸಿಕೊಂಡ್ರು. ಆದರೂ ನೀವು ಯಾರ ಮೇಲೂ ದ್ವೇಷ ಬೆಳೆಸಲಿಲ್ಲ, ಯಾಕೆಂದರೆ ನಿಮ್ಮ ಆತ್ಮ ತುಂಬ ಮೃದುವಾಗಿದೆ. ಆದರೆ ಈಗ ಕಾಲ ಬದಲಾಗ್ತಾ ಇದೆ. ಬ್ರಹ್ಮಾಂಡ ನಿಮ್ಮ ತ್ಯಾಗವನ್ನು ಗಮನಿಸಿದೆ. ಮುಂದಿನ ಕೆಲ ದಿನಗಳಲ್ಲಿ, ವಿಶೇಷವಾಗಿ ಮುಂದಿನ ನಾಲ್ಕರಿಂದ ಎಂಟು ದಿನಗಳ ಒಳಗೆ ನಿಮ್ಮ ಜೀವನದಲ್ಲಿ ಅಚ್ಚರಿ ಮೂಡಿಸುವ ಸತ್ಯಗಳು ಹೊರಬರುತ್ತೆ. ನಿಮ್ಮ ಒಳವಲಯದಲ್ಲಿರುವ ನಿಜ ಸ್ವರೂಪ ನಿಮಗೆ ಸ್ಪಷ್ಟವಾಗುತ್ತೆ. ನೀವು ಯಾರಿಗಾಗಿ ಅತಿಯಾಗಿ ನಿಂತಿದ್ರೋ ಅವರೇ ನಿಮ್ಮ ಬೆನ್ನ ಹಿಂದೆ ನಿಮ್ಮನ್ನು ದುರ್ಬಲಗೊಳಿಸ್ತಿದ್ದ ಸತ್ಯ ಹೊರಬರೋದಕ್ಕೆ ಖಂಡಿತ ಅವರೇ ಸಹಾಯ ಮಾಡ್ತಾರೆ. ಆದರೆ ಅದೇ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ರಕ್ಷಣೆಯ ವಲಯ ಒಂದು ನಿರ್ಮಾಣ ಆಗುತ್ತೆ. ಕರ್ಕರಾಶಿಯವರೇ, ಈ ಸಮಯದಲ್ಲಿ ನಿಮ್ಮ ಅಂತಃಕರಣ ಅತ್ಯಂತ ಬಲವಾಗಿರುತ್ತೆ. ಯಾರನ್ನ ದೂರವಿಡಬೇಕು, ಯಾರನ್ನ ಹತ್ತಿರ ಇಡಬೇಕು ಎಂಬುದು ನಿಮಗೆ ಒಳಗಿನಿಂದಲೇ ತಿಳಿಯುತ್ತೆ. ಆದರೆ ನೀವು ಒಂದು ತಪ್ಪು ಮಾಡಬಾರ್ದು. ನಿಮ್ಮ ಮನಸ್ಸಿನ ಮಾತುಗಳನ್ನು ಎಲ್ಲರ ಮುಂದೆ ತೆರೆದಿರುವುದು ಮತ್ತು ಹಳೆಯ ಭಾವನಾತ್ಮಕ ಗಾಯಗಳನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳೋದು ನಿಮ್ಮ ಶಕ್ತಿಯನ್ನು ಕಳೆಯುತ್ತೆ. ವಿಶೇಷವಾಗಿ ಹಣ ಮತ್ತು ಕುಟುಂಬದ ವಿಷಯದಲ್ಲಿ ತಾಳ್ಮೆ ಅಗತ್ಯ. ಯಾವುದೇ ನಿರ್ಧಾರವನ್ನು ಆವೇಶದಿಂದ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಮುಂದಿನ ಏಳು ದಿನಗಳು ನಿಮ್ಮ ಜೀವನದ ಭವಿಷ್ಯಕ್ಕೆ ಬೀಜ ಬಿತ್ತುವ ದಿನಗಳು. ಶನಿಯ ದೃಷ್ಟಿ ನಿಮಗೆ ನಿಧಾನವಾದ ಆದರೆ ಸ್ಥಿರವಾದ ಪ್ರಗತಿಯನ್ನು ಕೊಡುತ್ತೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಶ್ರಮ ಮೌನವಾಗಿ ಗಮನಿಸಲಾಗುತ್ತೆ. ಶೀಘ್ರದಲ್ಲಿ ಅದರ ಫಲ ನಿಮ್ಮ ಕೈಗೆ ಬರಲಿದೆ. ಮನೆಯೊಳಗೆ ಶಾಂತಿ ಮತ್ತು ಭದ್ರತೆ ಹೆಚ್ಚಾಗುತ್ತೆ. ನಿಮ್ಮ ಮಾತಿಗೆ ಮೌಲ್ಯ ಸಿಗುತ್ತೆ. ಆರೋಗ್ಯದ ದೃಷ್ಟಿಯಿಂದ ಮಾನಸಿಕ ಒತ್ತಡ ಕಡಿಮೆಯಾಗುತ್ತೆ ಮತ್ತು ಹಳೆಯ ಚಿಂತೆಗಳು ನಿಧಾನವಾಗಿ ಕರಗುತ್ತೆ. ಈ ಸಮಯದಲ್ಲಿ ಶಿವ ಅಥವಾ ದುರ್ಗಾದೇವಿಯ ಪ್ರಾರ್ಥನೆ ನಿಮಗೆ ವಿಶೇಷ ಫಲವನ್ನು ತಂದುಕೊಡುತ್ತೆ. ಒಂದು ಸರಳ ಪರಿಹಾರ ಹೇಳೋದಾದರೆ, ಸೋಮವಾರ ದಿನ ಹಾಲಿನಲ್ಲಿ ಸ್ವಲ್ಪ ಅಕ್ಕಿಯನ್ನು ಸೇರಿಸಿ ಶಿವಲಿಂಗಕ್ಕೆ ಅರ್ಪಿಸಿ. ನನ್ನ ಮನ್ ನನ್ನ ಮನಸ್ಸಿಗೆ ಶಾಂತಿ, ನನ್ನ ಜೀವನಕ್ಕೆ ರಕ್ಷಣೆ ಸಿಗಲಿ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ. ಈ ಸಣ್ಣ ಕ್ರಮ ನಿಮ್ಮ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ನಿಮ್ಮ ಬದುಕಿಗೆ ಸ್ಥಿರತೆ ತಂದುಕೊಡುತ್ತೆ. ಕರ್ಕರಾಶಿಯವರೇ, ನೆನ್ಪಿಟ್ಕೊಂಬಿಡಿ, ನೀವು ಎಲ್ಲರ ಕಾವಲುಗಾರ. ಆದರೆ ಈಗ ನಿಮ್ಮನ್ನು ಕಾಪಾಡುವ ಕಾಲ ಬಂದಿದೆ. ನಿಮ್ಮ ಕರುಣೆ, ನಿಮ್ಮ ನಿಷ್ಠೆ, ನಿಮ್ಮ ತಾಳ್ಮೆ ಇವೆಲ್ಲವೂ ಈಗ ನಿಮ್ಮ ಪಾಲಿಗೆ ಆಶೀರ್ವಾದ ಆಗುತ್ತೆ.
ಸಮಯ ನಿಮ್ಮ ಪರವಾಗಿ ಸಾಗ್ತಾ ಇದೆ. ನೀವು ಇಷ್ಟು ದಿನ ಮೌನವಾಗಿ ಸಹಿಸಿದ ಪ್ರತಿಯೊಂದು ಭಾವನೆಗೂ ನ್ಯಾಯ ಸಿಗುತ್ತೆ. ನಿಮ್ಮ ಜೀವನ ಹೊಸ ಭದ್ರತೆ, ಹೊಸ ಶಾಂತಿ ಮತ್ತು ಹೊಸ ಆತ್ಮವಿಶ್ವಾಸದ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಮತ್ತು ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.